ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ದೇಹದಾನ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದ ಡಾಕ್ಟರ್ ರವಿಕುಮಾರ್ ವಿ ಅವರೊಂದಿಗೆ ನಡೆಸಿದ ಸಂದರ್ಶನದ ಮುಂದುವರಿದ ಭಾಗ.
ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ನಿಮ್ಮೆಲ್ಲರಿಗೂ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ವಾರ ಈ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆಗಿರುವ ಡಾಕ್ಟರ್ ರವಿಕುಮಾರ್ ವಿ ಅವರೊಂದಿಗೆ ದೇಹದಾನದ ಬಗ್ಗೆ ಮಾತನಾಡ್ತಿದ್ವಿ. ಈ ದೇಹದಾನವನ್ನ ಯಾರೆಲ್ಲ ಮಾಡಬಹುದು, ದೇಹದಾನ ಮಾಡೋದಕ್ಕೆ ಯಾರನ್ನ ಸಂಪರ್ಕಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ಹಿಂದಿನ ವಾರ ಇದೇ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡಿದ್ವಿ. ಇಂದು ಸಹ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರವಿಕುಮಾರ್ ವಿ ಅವರು ದೇಹದಾನದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ. ಇವರ ಬಗ್ಗೆ ಇನ್ನೂ ಹೇಳೋದಾದ್ರೆ, ಇವರು ಅಂಗರಚನಾಶಾಸ್ತ್ರಜ್ಞರ ಕರ್ನಾಟಕ ಅಧ್ಯಾಯ ಮತ್ತು ಕ್ಲಿನಿಕಲ್ ಅಂಗರಚನಾಶಾಸ್ತ್ರಜ್ಞರ ಸಮಾಜದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರವಿಕುಮಾರ್ ವಿ ಅವರೇ, ನಿಮಗೆ ಮತ್ತೊಮ್ಮೆ ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ವಾರ ಈ ದೇಹದಾನ ಮಾಡುವವರು ಯಾರನ್ನ ಸಂಪರ್ಕಿಸಬೇಕು ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ನೀಡಿ ನಮ್ಮ ಈ ಚರ್ಚೆಯನ್ನ ಅಲ್ಲಿಗೆ ನಿಲ್ಲಿಸಿದ್ವಿ. ಇನ್ನು ಅದನ್ನು ಮುಂದುವರ್ಸೋದಾದ್ರೆ ಡಾಕ್ಟರ್, ನಮ್ಮ ಕಾನೂನು ಈ ದೇಹದಾನದ ಬಗ್ಗೆ ಏನು ಹೇಳುತ್ತೆ, ಇದ್ರ ಬಗ್ಗೆ ಹೇಳಿ.
ದೇಹದಾನದ ಬಗ್ಗೆ ಕಾನೂನಿನಲ್ಲಿ ಒಂದು ಎರಡು ಮೂರು ಪ್ರಾವಿಷನ್ಸ್ ಇದ್ದಾವೆ. ನಾವೇನು ಹೇಳ್ತೀವಿ, ಭಾರತ ಸರ್ಕಾರದಿಂದ ಹೊರಡಿಸಲಾಗಿದ್ದಂತಹ ಅನಾಟಮಿ ಆ್ಯಕ್ಟ್ ಅಂತ ಒಂದು ರೂಲ್ ಇದೆ. ರೀಸೆಂಟ್ಲಿ ಅದು ಗೌರ್ಮೆಂಟ್ ಆಫ್ ಕರ್ನಾಟಕ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅದನ್ನು ಅಮೆಂಡ್ ಮಾಡಿ ಅದನ್ನು ಕನ್ಫರ್ಮ್ ಮಾಡಿಬಿಟ್ಟು ಎಲ್ಲ ವೈದ್ಯಕೀಯ ಕಾಲೇಜ್ಗಳಿಗೆ ಅದನ್ನು ಡೈರೆಕ್ಷನ್ಸ್ ಕೊಟ್ಟಿದೆ. ಅದರ ಪ್ರಕಾರ ದೇಹದಾನ ಯಾರ್ಯಾರೆಲ್ಲ ಮಾಡಬೇಕು ಮತ್ತು ಅದರ ಕಾನೂನಿನ ಕಟ್ಟುಪಾಡುಗಳಲ್ಲಿ ಏನೇನೆಲ್ಲ ಕ್ರೈಟೀರಿಯಾಗಳು ಬರ್ತವೆ, ನೋಂದಣಿಯಲ್ಲಿ ಅಥವಾ ದೇಹದಾನ ಪಡಿಬೇಕಾದ್ರೆ ಏನೇನೆಲ್ಲ ಮುಂಜಾಗ್ರತಾ ಕ್ರಮಗಳು ತಗೊಳ್ಬೇಕು, ಯಾರು ಮಾಡಬಹುದು, ಎಷ್ಟು ದಿವಸದ ನಂತರ ಅದನ್ನೆಲ್ಲ ನಾವು ಯಾವ ರೀತಿಯಾಗಿ ನಡ್ಸ್ಕೊಳ್ತೀವಿ, ಇಂದ ಯಾವ ಉದ್ದೇಶಕ್ಕೋಸ್ಕರ ಆ ದೇಹದಾನನ ನಾವು ಮಾಡಿಸ್ಕೋತೀವಿ, ಇವನ್ನೆಲ್ಲ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಕರ್ನಾಟಕ ಅನಾಟಮಿ ಆ್ಯಕ್ಟ್ ಅಂತ ಹೇಳ್ತೀವಿ, ಅದು ನೈನ್ಟೀನ್ ಫಿಫ್ಟಿ ಸೆವೆನಲ್ಲಿ ಆಗಿದ್ದು, ಅದನ್ನು ಮತ್ತೆ ಪುನಃ Government of Karnataka nineteen ninety ನೈನಲ್ಲಿ amend ಮಾಡಿ ಅದನ್ನು ನಮ್ಗಳ ಹತ್ರ ಎಲ್ಲ ಅದರದ್ದು ಒಂದು ಕಾಪಿಗೆ ಕಳಿಸಿರುತ್ತೆ. ಸೊ ಎಲ್ಲ ಮೆಡಿಕಲ್ ಕಾಲೇಜ್ನಲ್ಲಿ ಅದರದ್ದೊಂದು ಕಾಪಿ ಸಹ ಅವರು ಇಟ್ಕೊಂಡಿರ್ತಾರೆ. ಇದರಲ್ಲಿ ಕಾನೂನಿನ ಬದ್ಧವಾಗಿರೋಂಥ ಏನೆಲ್ಲ ಕೆಲಸಗಳು ಮಾಡ್ಬೋದು, ಚೌಕಟ್ಟಿನಲ್ಲಿ ಏನೆಲ್ಲ ಸವಲತ್ತುಗಳು ಸಿಗ್ಬೋದು ದಾನಿಗಳಿಗಾಗಲಿ, ಮತ್ತು ಯಾವ ರೀತಿ ಕಾನೂನು ಸಹ ನಮ್ಮ ಮೆಡಿಕಲ್ ಕಾಲೇಜ್ಗೆ, ನಮ್ಮ ಮೆಡಿಕಲ್ ಪ್ರೊಫೆಷನಲ್ಸ್ಗೆ ಈ ಥರ ಲೀಗಲ್ ಹರ್ಡಲ್ಸ್ ಬಂದಾಗ ಯಾವ ರೀತಿ ಅದರಲ್ಲಿ ಪ್ರಾವಿಷನ್ಸ್ ಮಾಡಿಕೊಟ್ಟಿದೆ, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದೆ. ಸೊ ಇದನ್ನು ನಾವು ಅದನ್ನು ಕರ್ನಾಟಕ ಅನಾಟಮಿ ಆ್ಯಕ್ಟ್ ಅಂತ ತಿಳಿಸ್ತೀವಿ.
ಡಾಕ್ಟರ್, ದೇಹದಾನವೇನೋ ಮಾಡಿದ್ವಿ ಅಂದ್ಕೊಳ್ಳೋಣ, ಅದಾದ ನಂತರ ಆ ದೇಹವನ್ನು ಹೇಗೆ ಸಂರಕ್ಷಿಸಲಾಗುತ್ತೆ, ಇದರ ಬಗ್ಗೆ ಹೇಳಿ.
ಓಕೆ, ಒಬ್ಬ ವ್ಯಕ್ತಿಯ ಮರಣ ನಂತರ ನಮಗೆ ದೇಹ ಪಡೆದುಕೊಂಡಲ್ಲಿ ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದ ನಂತರ ಅದು ನಮ್ಮಲ್ಲಿ ರಿಜಿಸ್ಟರ್ ಆಗಿರೋ ದಾನಿಗಳಾಗಿರ್ಬೋದು ಅಥವಾ ಹೋದ ವಾರದಲ್ಲಿ ತಿಳಿಸ್ದಂಗೆ ಅವರು ದಾನಿಗಳಾಗಿಲ್ದಿದ್ರೂ ಅವ್ರ ಹತ್ರ ಒಂದು ಪೇಪರ್ ವರ್ಕ್ ಮಾಡಿಸ್ಕೊಂಡು ಒಂದು ಕನ್ಸೆಂಟ್ ಲೆಟರ್ ಅಂತ ಬರ್ಸ್ಕೊಂಡು ನಮ್ಮ ಸಂಬಂಧಿಕರ ದೇಹವನ್ನು ಈ ಥರ ಕೊಡ್ಲಿಕ್ಕೆ ಇಚ್ಛಿಸ್ತೀವಿ ಅಂತ ಹೇಳಿ ಬರ್ಸ್ಕೊಂಡಾಗ ಆ ದೇಹವನ್ನು ತಗೊಂಡು ಆ ಮುಂಜಾಗ್ರತಾ ಕ್ರಮವಾಗಿ ಅದನ್ನ ಕ್ಲೀನಾಗೆಲ್ಲ ವಾಶ್ ಮಾಡಿ ಆಮೇಲೆ ನಾವು ಅದನ್ನು ಎಂಬಾಲ್ಮಿಂಗ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಪ್ರಿಸರ್ವೇಷನ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಅದನ್ನು ಮೆಷಿನ್ ಮೂಲಕ ಒಂದು ರಕ್ತನಾಳನ ಅಸೆಸ್ ತಗೊಂಡು ಒಂದು ಮೆಷಿನ್ ಮೂಲಕ ಈ ಎಂಬಾಲ್ಮಿಂಗ್ ಫ್ಲೂಯಿಡ್ನ, ಪ್ರಿಸರ್ವೇಟಿವ್ ಫ್ಲೂಯಿಡ್ನ ದಾನಿಯ ದೇಹದೊಳಗೆ ಅದನ್ನು ಇನ್ಫ್ಯೂಸ್ ಮಾಡ್ತೀವಿ. ಸೊ ಇದಕ್ಕೆ ನಾವು ಗೋಲ್ಡನ್ ಅವರ್ ಅಂತ ಹಿಂದಿನ ಭಾಗದಲ್ಲಿ ನಾನು ಹೇಳಿದ್ನಲ್ಲ, ಆರು ಗಂಟೆ ಒಳಗೆ ನಮಗೆ ದೇಹ ಕಾಲ್ವಾದ ನಂತರ ಅಥವಾ ತೀರ್ಕೊಂಡ ನಂತರ ಸಿಕ್ಕರೆ ಅವಾಗ ರಕ್ತನಾಳಗಳು ಇನ್ನೂ ಎಲ್ಲ ಫಂಕ್ಷನಿಂಗ್ ಇರ್ತವೆ, ಪೇಟೆಂಟ್ ಇರ್ತವೆ, ಓಪನ್ ಇರುತ್ತೆ, ರಕ್ತ ಹೆಪ್ಪುಗಟ್ಟಿರೋಲ್ಲ. ಸೊ ನಮಗೆ ಫ್ಲೂಯಿಡ್ ಅನ್ನು ಮೆಷಿನ್ ಥ್ರೂ ಇನ್ಫ್ಯೂಸ್ ಮಾಡುವಾಗ ಎಂಬಾಲ್ಮಿಂಗ್ ಮೆಷಿನ್ ಅಂತ ಹೇಳ್ತೀವಿ. ಆ ಮೆಷಿನ್ ಥ್ರೂ ಇನ್ಫ್ಯೂಸ್ ರಕ್ತನಾಳ ಕ್ಯಾಚ್ ಮಾಡಿ ಟ್ಯಾಗ್ ಮಾಡಿ ಅದನ್ನ ಇನ್ಫ್ಯೂಸ್ ಮಾಡುವಾಗ, ಇಂಜೆಕ್ಟ್ ಮಾಡುವಾಗ, ಇಂಜೆಕ್ಷನ್ ಕೊಡುವಾಗ ರೆಸಿಸ್ಟೆನ್ಸ್ ಕಡಿಮೆ ಇರುತ್ತೆ. ಸರಾಗವಾಗಿ ಫ್ಲೂಯಿಡ್ ಹರಿದು ಬಹಳ ಬೇಗನೆ ಆ ಫ್ಲೂಯಿಡ್ ಎಲ್ಲ ಕ್ಲೀನಾಗಿ ಅವ್ರ ದೇಹದಲ್ಲಿ ಸೇರಿಕೊಂಡು ದೇಹನ ಕೊಳಿದೇ ಇರೋ ಹಾಗೆ ಕಾಪಾಡುತ್ತದು. ಸೊ ಹೀಗಾಗಿ ಇದು ಒಂದು main important procedure, embalming procedure ಅಂತ ಹೇಳ್ತೀವಿ. ಅದಕ್ಕೊಂದು ಎಂಬಾಲ್ಮಿಂಗ್ ಮಿಷಿನ್ ಅಂತಾನೆ ಇರುತ್ತೆ. ಎಲ್ಲ ತುಂಬಾನೇ ಅಡ್ವಾನ್ಸಸ್ ಆಗಿದೆ. ಮುಂಚೆ ಎಲ್ಲ ಗ್ರಾವಿಟಿ ಮೆಥಡ್ ಮಾಡೋರು, ಇವಾಗೆಲ್ಲ ಹೋಗ್ಬಿಟ್ಟು ಎಂಬಾಲ್ಮಿಂಗ್ ಮಿಷಿನ್ ಅಲ್ಲಿ ರಕ್ತನಾಳ ಚೆನ್ನಾಗಿ ಸಿಕ್ಕಿದೆ, ನಮಗೆ ರಕ್ತ ಹೆಪ್ಪುಗಟ್ಟಿಲ್ಲ ಅಂದ್ರೆ ತೀರ್ಕೊಂಡಿದ್ದ ವ್ಯಕ್ತಿನಲ್ಲಿ ಒಂದೂವರೆಯಿಂದ ಎರಡು ಗಂಟೆ ಆನ್ ಅನ್ ಆವರೇಜ್, ಅರ್ಧ ಗಂಟೆ ಈಚೆ ಆಚೆ ಆ ಎಂಬಾಲ್ಮಿಂಗ್ ಪ್ರೊಸೀಜರ್ ಸಹ ಮುಗಿಯುತ್ತೆ. ಮುಗಿದ ನಂತರ ಕ್ಲೀನಾಗಿ ಆ ರಕ್ತನಾಳನ ಮತ್ತೆ ಅದು ಇಂಜೆಕ್ಷನ್ ಇದನ್ನು ನೀಡಲ್ ತೆಗೆದು ಕ್ಲೀನಾಗಿ ಸೂಚರ್ ಮಾಡಿ ಸರ್ಫೇಸ್ ಯಾವ ರೀತಿ ಇರುತ್ತಲ್ಲ ಅದೇ ಥರ ಮಾಡಿಕೊಂಡು ಅದನ್ನು ಒಂದು ದಿವಸ ಅಬ್ಸರ್ವೇಷನ್ಗೆ ಇಡ್ತೀವಿ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ಅಬ್ಸರ್ವೇಷನ್ಗೆ ಇಡ್ತೀವಿ. ಅದನ್ನು ಅಬ್ಸರ್ವೇಷನ್ಗೆ ಇಟ್ಟಾಗ ಎರಡು ಮೂರು ಗುಣಲಕ್ಷಣಗಳನ್ನು ಅಬ್ಸರ್ವ್ ಮಾಡ್ತಿರ್ತೀವಿ. ಆ ವ್ಯಕ್ತಿಯ ಸ್ಕಿನ್ ಮೇಲೆ ಏನಾರ ಚೇಂಜಸ್ ಬಂತ, ಏನು ನೀರಿನ ಗುಳ್ಳೆಗಳ ಥರ ಆಯ್ತಾ, ಅಥವಾ ಬೇರೆ ಏನಾರ ಇವಾಗ ನಮಗೆ ಡಿಕಂಪೋಸಿಷನ್ ಸೈನ್ಸ್ ಅಂತ ಹೇಳ್ತೀವಿ, ಅಂದರೆ ದೇಹ ಕೊಳಿತಾ ಇದೆ ಒಳಗಡೆ ಅಂತ ಅಂತ ಅನ್ನೋದಕ್ಕೆ ಕೆಲವೊಂದು ಹೊರಗಡೆ ಸ್ಕಿನ್ ಮೇಲೆ ನಮ್ಗೆ ಗೊತ್ತಾಗುತ್ತೆ. ನಾವು ಎಂಬಾಲ್ಮಿಂಗ್ ಮಾಡಿರ್ತೀವಿ, ಯಾವುದೋ ಒಂದು ರೀಸನ್ಗೆ ಅದು ಫಲಕಾರಿ ಆಗಲಿಲ್ಲ ಅಂದರೆ, ಪ್ರೊಡಕ್ಟಿವ್ ಆಗಿ ಫ್ರೂಟ್ಫುಲ್ ಆಗಲಿಲ್ಲ ಅಂದರೆ ಅವಾಗ ಏನು ಮಾಡ್ತೀವಿ, ಅದನ್ನು ಅಬ್ಸರ್ವೇಷನ್ ಪೀರಿಯಡ್ನಲ್ಲಿ ಒಂದು ದಿವಸ ಇಡ್ತೀವಿ. ಟ್ವೆಂಟಿ ಫೋರ್ ಅವರ್ಸ್, ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಮಾಡಿದೀವಿ ಅಂದರೆ ಮುಂದಿನ ದಿವಸ ಹತ್ತುವರೆ ಹನ್ನೊಂದು ಗಂಟೆ ತನಕ ಮಾನಿಟರ್ ಮಾಡ್ತೀವಿ. ಆಮೇಲೆ ಇನ್ಫ್ಯೂಸ್ ಮಾಡುವಾಗ ಒಂದು ರಕ್ತನಾಳದಿಂದ ಯೂಶಲಿ ಇನ್ಫ್ಯೂಸ್ ಮಾಡಿರ್ತೀವಿ. ಅಕಸ್ಮಾತ್ ನಮ್ಮ ಮರಣಾನಂತರ ದೇಹನ ಲೇಟಾಗಿ ಸಿಕ್ಕಿದೆ ಅಂತ ನಮಗೆ ಅವ್ರು ತಿಳಿಸದಲ್ಲಿ, ಸೇ ಆರು ಗಂಟೆ ದಾಟ್ಬಿಟ್ಟಿದೆ ಡಾಕ್ಟ್ರೆ, ನಮಗೆ ಒಂದು ಏಳು ಎಂಟು ಗಂಟೆ ಆಗ್ಬಿಟ್ಟಿದೆ, ಈ ಥರ ರಾತ್ರಿ ತೀರ್ಕೊಂಡ್ರು ನಾವು ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಸಬ್ಮಿಟ್ ಮಾಡ್ತೀವಿ ಅಂದ್ರೆ ಅವಾಗ ಏನು ಮಾಡ್ತೀವಿ, ಲೋಕಲ್ ಇಂಜೆಕ್ಷನ್ಸ್ ಅಂತ ಹೇಳ್ತೀವಿ. ಅದನ್ನ ಎಲ್ಲೆಲ್ಲಿ ನಾವು ಸಸ್ಪೆಕ್ಟ್ ಮಾಡಿರ್ತೀವಲ್ಲ, ಇಲ್ಲಿ ಸ್ವಲ್ಪ ಕೊಳೆಯೋ ಚಾನ್ಸಸ್ ಇರಬಹುದೇನೋ ಅಂತ ಗೆಸ್ ವರ್ಕ್ ಮೇಲೆ ಇವಕ್ಕೆಲ್ಲ ಪ್ರೋಟೋಕಾಲ್ ಇರುತ್ತೆ. ಅದರ ಅನುಗುಣವಾಗಿ ನಾವು ಅದನ್ನು ಲೋಕಲ್ ಇಂಜೆಕ್ಷನ್ಸ್ ಸಹ ಕೊಟ್ಬಿಟ್ಟು ಅವ್ರನ್ನ ಪ್ರಿಸರ್ವ್ ಮಾಡಿರ್ತೀವಿ. ಒಂದು ದಿವಸದ ಮಟ್ಟಿಗೆ ಅದನ್ನು ಅಬ್ಸರ್ವೇಷನ್ ಪೀರಿಯಡ್ ಇಟ್ಟಿರ್ತೀವಿ. ಯಾವುದೇ ತರಹದಂಥ ಡಿಕಂಪೋಸಿಷನ್ ಸೈನ್ಸ್ ಅಥವಾ ಕೊಳೆಯೋ ಸಿಗ್ನಲ್ಸ್ ಏನಾರ ಬಾಡಿನಲ್ಲಿ ಕಾಣಿಸ್ತು ಅಂತಂದ್ರೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿಕ್ಕಾಗಿ ನಾವು ನ್ಯಾಯವೈದ್ಯ ಶಾಸ್ತ್ರದ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅಲ್ಲಿ ವೈದ್ಯರ ಸಹಾಯವನ್ನು ತಗೊಂಡು ಸೆಕೆಂಡ್ ಒಪಿನಿಯನ್ ತಗೊಂಡು ಡಿಕಂಪೋಸಿಷನ್ ಸೈನ್ಸ್ ಇದಾವ, ಡೌಟ್ಫುಲ್ ಇದ್ರೂ ಸಹ ಕರೆಸಿ ಅವ್ರ ಹತ್ರ ಕನ್ಫರ್ಮೇಷನ್ ತಗೊಂಡು ಇಲ್ಲ ಏನಾಗಿಲ್ಲ, ನಾವು you can just ಅದನ್ನ ನಿಧಾನವಾಗಿ ಪಡಿಬೋದು, ಟ್ಯಾಂಕಲ್ಲಿ ಹಾಕೊಂಡು ನಾವು ಪ್ರಿಸರ್ವ್ ಮಾಡ್ಬೋದು ಅಂತ ಒಂದು ಸೆಕೆಂಡ್ ಒಪಿನಿಯನ್ ತಗೊಂಡ್ಮೇಲೆ ಅದನ್ನ ನಾವು ಫಾರ್ಮಲಿನ್ thanks ಅಂತ ಇರ್ತಾವ್ರಿ ಅಂಗರಚನಾ ಶಾಸ್ತ್ರ ವಿಭಾಗದಲ್ಲಿ, ಆ ಟ್ಯಾಂಕ್ಗಳಲ್ಲಿ ಹಾಕ್ಬಿಟ್ಟು ಅಲ್ಲಿ ನಾವು ಮುಂದಿನ ಅಲಾಟ್ಮೆಂಟ್ ಆಗೋ ತನಕ, ಯೂಶಲಿ ನೆಕ್ಸ್ಟ್ ಒಂದು ಆರು ಏಳು ತಿಂಗಳಲ್ಲಿ ಏನಾದ್ರು ಹೊಸ ಬ್ಯಾಚ್ ಬರ್ತಿದೆ ಅಂದರೆ ಅಲ್ಲಿ ತನಕ ಅದನ್ನು ಪ್ರಿಸರ್ವ್ ಮಾಡಬೇಕಲ್ಲ. ಜುಲೈ ಆಗಸ್ಟ್ನಲ್ಲಿ ಯಾರೋ ಒಬ್ರು ದಾನಿಗಳಿರ್ತಾರೆ, ನಾವು ಎಂಬಾಲ್ ಮಾಡಿ ಇಟ್ಟಿರ್ತೀವಿ. ಅದನ್ನ ಏನು ಮಾಡ್ತೀವಿ, ನೆಕ್ಸ್ಟ್ ಬರೋ batch M B B S ಬ್ಯಾಚ್ಗೆ ನಾವು ಅದನ್ನು ನೋಡಿಕೊಂಡು ಆ ಬಾಡಿನ ಅಲಾಟ್ ಮಾಡಿ ಶರೀರ ವಿಚ್ಛೇದನ ಕ್ರಿಯೆಗೆ ಡಿಸೆಕ್ಷನ್ ಅಂತ ಏನು ಹೇಳ್ತೀವಲ್ಲ ಅದಕ್ಕಾಗಿ ಬಳಸ್ಕೊಂತೀವಿ. ಅವರು ಸ್ಟಡಿ ಪರ್ಪಸ್ಗೆ, ಅವ್ರ ವ್ಯಾಸಂಗಕ್ಕೋಸ್ಕರ ಮಾತ್ರ ಅದನ್ನು ಬಳಸ್ಕೊಂತೀವಿ, ಇನ್ಯಾವುದೇ ಪ್ರಕ್ರಿಯೆನ ಅದ್ರ ಮೇಲೆ ಮಾಡೋದಿಲ್ಲ ನಾವು.
ಈ ಗೋಲ್ಡನ್ ಅವರ್ ನಾಲ್ಕರಿಂದ ಆರು ಗಂಟೆ ಒಳಗೆ ದೇಹ ದಾನವಾಗಿ ಬಂದರೆ ಅದು ಸಂರಕ್ಷಣೆಗೆ ಉಪಯುಕ್ತ ಅಂತ ನೀವು ಹೇಳ್ತಿದ್ದೀರಾ.
ಹ್ಞೂ
ಆಯಿತು, ಇನ್ನು ದಾನವಾಗಿ ಸ್ವೀಕರಿಸಿದ ದೇಹವನ್ನು ಎಷ್ಟು ವರ್ಷಗಳವರೆಗೆ ಇಡ್ಬೋದು ಡಾಕ್ಟರ್?
ಯೂಶಲಿ ನಾವು ದಾನವಾಗಿ ಸ್ವೀಕರಿಸಿದ ದೇಹಗಳನ್ನ ಫಾರ್ಮಲಿನ್ ಟ್ಯಾಂಕಲ್ಲಿ ಇಟ್ಟಿರ್ತೀವಿ. ಸೊ ಫಾರ್ಮಲಿನ್ ಟ್ಯಾಂಕಲ್ಲಿ ಇಟ್ಟಾಗ ಏನಾಗುತ್ತೆ, ವ್ಯಕ್ತಿಯ ಚರ್ಮದ ಗುಣಲಕ್ಷಣಗಳು ಸ್ವಲ್ಪ ಚೇಂಜ್ ಆಗುತ್ತೆ. ಅವ್ರು ಎಷ್ಟೇ ಬೆಳ್ಳಗಿದ್ರು ಅಥವಾ ಗೋಧಿ ಬಣ್ಣದವ್ರು ಇದ್ರು ಅವರ ಸ್ಕಿನ್ ಚೇಂಜಸ್ ಅಂತ ಏನು ಹೇಳ್ತೀವಿ, ಫಾರ್ಮಲಿನ್ ಫ್ಲೂಯಿಡ್ ಪ್ರಾಪರ್ಟಿಯಿಂದ ಸ್ಕಿನ್ ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗೋದು ಇಂಥವೆಲ್ಲ ಆಗ್ತವೆ. ಬಟ್ ಒಳಗಡೆಯಿಂದ ಆರ್ಗನ್ ಎಲ್ಲ ಪ್ರಿಸರ್ವ್ ಆಗಿರ್ತದೆ, because ಅದನ್ನು ನೀಟಾಗಿ ಇಂಜೆಕ್ಷನ್ ಕೊಟ್ಟು ಎಂಬಾಲ್ಮಿಂಗ್ ಫ್ಲೂಯಿಡ್ ಕೊಟ್ಟು ಬೇರೆ ಬೇರೆ ಕಾಂಪೊನೆಂಟ್ಸ್ ಇರ್ತವೆ ಪ್ರಿಸರ್ವ್ ಮಾಡೋಕ್ಕೆ. ಸೊ ಅವನ್ನೆಲ್ಲ ಇಟ್ಕೊಂಡು ಹತ್ತತ್ರ ಒಂದೂವರೆಯಿಂದ ಎರಡು ವರ್ಷದ ತನಕ ನಾವು ಅದನ್ನು ಕಾಪಾಡ್ಕೋಬೋದು. ಅಷ್ಟರೊಳಗೆ ಯೂಶಲಿ ನಾವು ನೋಡ್ದಂಗೆ next M B B S batch ಅಥವಾ ಡೆಂಟಲ್ ಬ್ಯಾಚ್ ಬಂದಾಗ ಹೊಸ ಅಡ್ಮಿಷನ್ ಹುಡುಗರು ಬರ್ತಾರಲ್ಲ, ಅವ್ರಿಗೆ ಅಲಾಟ್ಮೆಂಟ್ ಹಾಕಿ ಕೊಟ್ಬಿಟ್ಟು ಯೂಸ್ ಮಾಡ್ತೀವಿ. ಒಂದೂವರೆಯಿಂದ ಎರಡು ವರ್ಷದ ತನಕ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಅಷ್ಟರೊಳಗೆ ಯೂಶಲಿ ಯೂಸ್ ಆಗಿಬಿಡ್ತವೆ. ಅದಕ್ಕಿಂತ ಚೆನ್ನಾಗಿ ಪ್ರಿಸರ್ವ್ ಮಾಡಿದ್ವಿ ಅಂದರೆ ಇನ್ನೂ ಕೆಲ ವರ್ಷಗಳ ಕಾಲ ನಾವು ಇಟ್ಕೋಬೋದು, ಮೂರು ವರ್ಷ ಅಂತ ಹೇಳ್ಕೊಬೋದು ನಾವು.
ಸರಿ, ಇನ್ನು ಡಾಕ್ಟರ್ ರವಿಕುಮಾರ್, ನಿಮ್ಮ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯಲ್ಲಿ ಎಷ್ಟು ಜನರು ತಮ್ಮ ಸ್ವಇಚ್ಛೆಯಿಂದ ದೇಹದಾನ ಮಾಡಿದ್ದಾರೆ?
ನಮ್ಮ ಸಂಸ್ಥೆಯಲ್ಲಿ ಇದುವರೆಗೆ ಹತ್ತತ್ರ ಐವತ್ತೈದರಿಂದ ಅರವತ್ತು ಜನ ದಾನಿಗಳದ್ದು ರೆಕಾರ್ಡ್ಸ್ ಎಲ್ಲ ನಮ್ಮಲ್ಲಿದ್ದಾವೆ. ಅವ್ರು ಕೊಟ್ಟಿರೋ ಬಾಂಡ್ ಶ ಪೇಪರ್ಸ್ ಆಯಿತು, ಇನ್ನೊಂದಾಯಿತು. ನಾವು ಅವ್ರಿಗೆ ಪೀರಿಯಾಡಿಕಲ್ ಆಗಿ ಒಂದ್ಸಲಿ ಫೋನ್ ಮಾಡಿಬಿಟ್ಟು ಅವ್ರ ಫೆಸಿಲಿಟೀಸ್ ಬೇಕಿತ್ತು ಅಂದರೆ ನಮ್ಮ ಒ ಪಿ ಡಿನಲ್ಲಿ ಏನಾದ್ರು ತೋರಿಸೋದಾಯಿತು, ಇನ್ನೊಂದಿತ್ತು ಅಂದರೆ ಅವರೇ ಎಲ್ಲ ಫೋನ್ ಮಾಡಿ ಕೇಳ್ಕೊಂಡಿರ್ತಾರೆ. ಏನಾದ್ರು ಬಂದಾಗ ಅವ್ರು ಕಂಡು ಹೋಗಿರ್ತಾರೆ. ನಾವು ಸಹ ಯಾವೆಲ್ಲರೂ ಏನಾದ್ರು ಬೇಕಿದ್ದಾಗ ಅವ್ರಿಗೆ ಮಾಹಿತಿ ಕೊಟ್ಕೊಂಡು ಅವ್ರಿಗೆ ಏನಾರ ಉಪಯುಕ್ತರಾಗ ಮಾಡ್ಬೋದಾ ಅಂತ ಅಂದ್ಕೊಂಡು ಮಾಡ್ತಿರ್ತೀವಿ. ಯೂಶಲಿ ನಮ್ಗೇನಿರುತ್ತೆ, ನಾವು ಒ ಪಿ ಡಿಗೆ ಬರ್ತಿದ್ವಿ ಸರ್, ಈ ಥರ ಕಂಪ್ಲೇಂಟ್ ಇತ್ತು ತೋರಿಸ್ಬೇಕಾಗಿತ್ತು ಅಂತ ಕೇಳಿದಾಗ ನಮ್ಮ ದಾನಿಗಳು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ರೆಕಗ್ನೈಸ್ ಮಾಡಿ ಒಬ್ಬರ ಜೊತೆಗೆ ನಾನ್ ಟೀಚಿಂಗ್ ಸ್ಟಾಫು ಅಥವಾ ಮ್ಯಾನೇಜರ್ ಆನ್ ಡ್ಯೂಟಿ ಜೊತೆಗೆ ಟ್ಯಾಗ್ ಮಾಡಿ ಅವ್ರು ಯಾವ್ದು ವಿಭಾಗಕ್ಕೆ ಹೋಗ್ಬಿಟ್ಟು ಅವ್ರು ತೋರಿಸ್ಕೋಬೇಕಾದ್ರೆ ಮೆಡಿಸಿನ್ ಇರ್ಬೋದು ಅಥವಾ ಸರ್ಜರಿ ಇರ್ಬೋದು ಅಥವಾ ಲೇಡೀಸ್ ಇದ್ದರೆ ಗೈನಕ್ಕೆ ಏನಾದ್ರು ಕಂಪ್ಲೇಂಟ್ಸ್ ಇತ್ತು ಅಂದರೆ ನಮ್ಮ ಸಂಸ್ಥೆಗೆ ದೇಹದಾನವನ್ನು ಮಾಡಿದ್ದಾರೆ ದಾನಿಗಳು ಇವರು, ಇವ್ರು ನೋಡಿಕೊಂಡು ವಿಚಾರ ಮಾಡಿಬಿಟ್ಟು ನೋಡಿ ಕಳಿಸಿ, ಎಕ್ಸಾಮಿನ್ ಮಾಡಿ ಕಳಿಸಿ ಅಂತ ಹೇಳ್ಬಿಟ್ಟು ತಿಳಿಸಿರ್ತೀವಿ. ಈ ರೀತಿಯಾಗಿ ನಾವು ಅವರು ಒಂದು ಐವತ್ತೈದರಿಂದ ಅರವತ್ತು ಜನ ಇದ್ದಾರೆ. ಈಚೆ ಒಂದು ಏಳೆಂಟು ವರ್ಷದಲ್ಲಿ ಎರಡರಿಂದ ಮೂರು ನಮಗೆ ಆ ದಾನಿಗಳದೇ ದೇಹವನ್ನು ದಾನವಾಗಿ ಸ್ವೀಕರಿಸಿರೋಂಥ ಪ್ರಸಂಗಗಳಿದ್ದಾವೆ. ಸೊ ನಮ್ಮಲ್ಲಿ ಅವ್ರು ರಿಜಿಸ್ಟರ್ ಆಗಿದ್ದರು, ಅವರು ತೀರ್ಕೊಂಡ ನಂತರ ಅವ್ರ ರಿಲೇಟಿವ್ಸ್ ಆಯಿತು ಅಥವಾ ಅವ್ರ ಸಂಬಂಧಿಕರಾಯಿತು ನಮಗೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟು ನಾವು ಅವ್ರ ದೇಹವನ್ನು ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಸ್ಥೆಗೆ ಹಸ್ತಾಂತರಿಸಿ ಅದನ್ನು ನಾವು ಎಂಬಾಲ್ ಮಾಡಿ ಡಿಸೆಕ್ಷನ್ ಸಹ ಬಳಸ್ಕೊಂಡಿದ್ದೀವಿ. ಇದರಲ್ಲಿ ಇನ್ನೊಂದೇನಾಗುತ್ತೆ, ಇವಾಗ ದಾನ ಮಾಡಿರ್ತಾರೆ, ನಾವು ತೊಗೊಂಡ್ಬಿಟ್ಟು ಈ ಗೋಲ್ಡನ್ ಅವರಲ್ಲಿ ಇನ್ಫ್ಯೂಸ್ ಮಾಡ್ತೀವಿ. ಪೂಜಾ ಕೈಂಕರ್ಯಗಳು ಏನಾದ್ರು ಇದ್ದರೆ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ಮಾತ್ರ ಒಂದು ದಿವಸದ ತನಕ ಹೆಂಗೋ ಅಬ್ಸರ್ವೇಷನ್ ಇಟ್ಟಿರ್ತೀವಲ್ಲ ಆ ಟೈಮ್ ಪೀರಿಯಡ್ನಲ್ಲಿ ಇವಾಗ ಯಾರೋ ಒಬ್ರು ಬರೋರು ಲೇಟ್ ಆಗಿರ್ಬೋದು, ಅಲ್ಲಿಂದ ಹೊರಟಿರ್ತಾರೆ, ಬೆಂಗಳೂರಿಂದ ಆಯ್ತು ಇನ್ನೊಂದು ಕಡೆಯಿಂದ ಹೊರಟಿರ್ತಾರೆ, ಇಲ್ಲಿ ಶಿವಮೊಗ್ಗದವರೇ ಆಗಿದ್ರೆ ಶಿವಮೊಗ್ಗ ಸುತ್ತಮುತ್ತ ಆಗಿದ್ರೆ ಹಿಂಗೆ ನಾವು ಶಿಫ್ಟ್ ಮಾಡಿದ್ರು ಸಹ ಅವ್ರಿಗೆ ಎಲ್ಲ ಅರ್ಥೈಸ್ಕೊಂಡು ಅವ್ರಿಗೆ ತಿಳಿಸ್ಕೊಟ್ಟು ಇಲ್ಲ ಇಷ್ಟರೊಳಗೆ ಶಿಫ್ಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ, ಆಮೇಲೆ ನಾವು ಪ್ರಾವಿಷನ್ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಒಂದು ದಿವಸ ಹೆಂಗೋ ನಾವು ಅಬ್ಸರ್ವೇಷನ್ಗೆ ಇಡಬೇಕು.
ಎಂಬಾಲ್ಮಿಂಗ್ ಪ್ರೊಸೀಜರ್ ಆದಮೇಲೂ ಸಹ ಅವ್ರ ದೇಹನ ನಾವು ಕಂಪ್ಲೀಟಾಗಿ ಕವರ್ ಮಾಡಿ ಡ್ರೇಪ್ ಮಾಡಿ ವೈಟ್ ಕ್ಲಾತ್ನಲ್ಲಿ ಅವ್ರದ್ದು ದರ್ಶನಕ್ಕೆ ಹೆಂಗೋ ಒಂದು ದಿವಸ ಅಬ್ಸರ್ವೇಷನ್ ಇರುತ್ತೆ.
ಹ್ಮ್.
ಅದೇ ಟೈಮ್ ಪೀರಿಯಡ್ನಲ್ಲಿ ಅವ್ರು ಬಂದರೆ, ದೂರದಿಂದ ಬರೋಂಥ ರಿಲೇಟಿವ್ಸ್ ಇದ್ದರೆ ಒಂದು ಎಂಟತ್ತು ಗಂಟೆ ಆಗುತ್ತಪ್ಪ ರೀಚ್ ಆಗೋದು, ನಮಗೆ ನೋಡಲೇಬೇಕು ನಾವು ಅಂತಂದಾಗ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಸಹ ನಾವು ಅವ್ರಿಗೆ ಮರ್ಯಾದೆಯಿಂದ ನಡ್ಸ್ಕೊಂಡಿರ್ತೀವಿ ಅವರ ದೇಹ ದಾನಿಗಳದ ಇದನ್ನು.
ಹ್ಮ್.
ಅಲ್ಲಿ ಅವ್ರಿಗೆ ನೋಡಲಿಕ್ಕೆ ಸಹ ಅವಕಾಶವನ್ನು ಕೊಟ್ಟು ಅವ್ರದ್ದು ಏನಾದ್ರು ಪೂಜಾ ವಿಧಿಗಳಿದ್ರೆ, ಇದೊಂದು ಎರಡು ಸರಿ ಆಗಿತ್ತು ನಮಗೆ ಪೂಜಾ ವಿಧಿಗಳು ಸರ್ ಹಿಂಗೆ ಕೊಳೆಯೋದು ಬೇಡ, ಶಿಫ್ಟ್ ಮಾಡ್ತೀವಿ, ಆಮೇಲೆ ನೀವು ಒಂದು ಅರ್ಧ ಗಂಟೆ ಪ್ರಾವಿಷನ್ ಕೊಡಿ, ನಾವು ಅಲ್ಲೇ ಸ್ವಲ್ಪ ನಮ್ದು ಏನಿರುತ್ತೆ ಪೂಜೆದು ಅಥವಾ ಒಂದು ಹಾರ ಹಾಕಿದೆ ಇನ್ನೊಂದು ಹಾಕಿದೆ ನಮ್ಮ ನಮನನ ದಾನಿಗಳ ನೋಡ್ ದರ್ಶನ ಮಾಡ್ಕೊಂಡ್ವಿ ಅಂತ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಂಥವಕ್ಕೆಲ್ಲ ನಾವು ಪ್ರಾವಿಷನ್ ಮಾಡಿಕೊಡ್ತೀವಿ. ಸೊ ಈ ಥರದ್ದೆಲ್ಲ ನಾವು ಮಾಡುವಂಥ ವ್ಯವಸ್ಥೆ ಇದೆ ನಮ್ಮದು.
ಆಯಿತು. ಇನ್ನೊಂದು ಕುತೂಹಲಕಾರಿ ಪ್ರಶ್ನೆ ಏನಂದ್ರೆ ಡಾಕ್ಟರ್, ಈ ದೇಹದಾನ ಪತ್ರ ಅಂದ್ರೇನು?
ಹ್ಞೂ
ಹಾಗೆ ಈ ದೇಹದಾನ ಮಾಡಿರುವ ದಾನಿಗಳಿಗೆ ನಿಮ್ಮ ಸುಬ್ಬಯ್ಯ ಕಾಲೇಜಿನಲ್ಲಿ ಇರುವ ಸವಲತ್ತುಗಳೇನು?
ದೇಹದಾನ ಪತ್ರ ಅಂದರೆ ನಾವು ಈ ಮುಂಚೆ ಹೇಳಿದಾಗೆ ಎರಡು ರೂಪಾಯಿ ಬಾಂಡ್ ಪೇಪರ್ ಬರ್ತಾ ಇತ್ತು. ಇವಾಗ ಮಿನಿಮಮ್ ಡಿನಾಮಿನೇಷನ್ ಇಪ್ಪತ್ತು ರೂಪಾಯಿ ಆಗಿರೋದ್ರಿಂದ ಒಂದು ಟ್ವೆಂಟಿ ರುಪೀಸ್ ಬಾಂಡ್ ಪೇಪರ್ ಮೇಲೆ ರೆಡಿ ಟೆಕ್ಸ್ಟ್ ಇರುತ್ತೆ. ನಾವು ಕನ್ನಡದಲ್ಲೇ ಸಹ ಪ್ರಿಂಟ್ ಮಾಡಿಸಿರ್ತೀವಿ. ಅವ್ರು ಇಂಗ್ಲೀಷ್ನಲ್ಲಿ ಬೇಕು ಅಂದ್ರೆ ಇಂಗ್ಲೀಷ್ನಲ್ಲಿ ಮಾಡ್ಕೊಳ್ಳೋಕೆ ಅದು ಪ್ರಾವಿಷನ್ ಇದೆ ನಮ್ಮ ಹತ್ರ. ಸೊ ಇದಕ್ಕೆ ನಾವು ದೇಹದಾನ ಪತ್ರ ಅಂತ ಹೇಳ್ತೀವಿ. ಇದು ನೋಟ್ರಿ ಗೀಟ್ರಿ ಅಂತ ಎಲ್ಲೂ ಸೈನ್ ಮಾಡಿಸೋ ಅವಶ್ಯಕತೆ ಇಲ್ಲ. ನಮ್ಮ ಸಂಸ್ಥೆಯಲ್ಲಿ ನಾವು ಭಾಳ ಪಾರದರ್ಶಕವಾಗಿ ಅಥವಾ ಭಾಳ ಸಿಂಪಲ್ ಆಗಿ ಅದನ್ನ ಇಟ್ಟಿದ್ದೀವಿ.
ಹ್ಮ್.
ಯಾವುದೇ ನೋಟ್ರಿ ಸಿಗ್ನೇಚರ್ ಬೇಕಾಗಿಲ್ಲ, ಯಾವುದೇ ಲೀಗಲ್ ಒಪಿನಿಯನ್ ನಾವು ಕೇಳಿ ಬಯಸೋದಿಲ್ಲ. ವ್ಯಕ್ತಿ ಮುಂದೆ ಬಂದು ಸ್ವಇಚ್ಛೆಯಿಂದ ದಾನ ಮಾಡಬೇಕು ಅಂತ ಕೇಳಿದಾಗ ಇದೊಂದು ಟ್ವೆಂಟಿ ರುಪೀಸ್ ಬಾಂಡ್ ಪೇಪರ್ ಮೇಲೆ ಬರೆಸ್ಕೊಂಡು ನಾವು ಅದನ್ನು ಸಿಗ್ನೇಚರ್ಸ್ ಅಂತ ಏನು ಹೇಳ್ತೀವಿ, ರಿಲೇಟಿವ್ಸ್ದು ಮತ್ತು ಇಬ್ಬರು ಫ್ರೆಂಡ್ಸ್ ಸಿಗ್ನೇಚರ್ ಮಾಡಿಕೊಂಡು ಅದನ್ನು ನಾವು ಪಡ್ಕೊಳ್ತೀವಿ. ಇದಕ್ಕೆ ದೇಹದಾನ ಪತ್ರ ಅಂತ ಹೇಳ್ತೀವಿ.
ಹ್ಮ್.
ಇದರ ಮುಂದುವರೆದ ಭಾಗವಾಗಿ ಈ ಮುಂದೆ ಹೇಳ್ದಂಗೆ ನಮ್ಮ ಸಂಸ್ಥೆಯಿಂದ ಒಂದು ದೇಹದಾನ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ, ಬಾಡಿ ಡೋನರ್ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ.
ಹ್ಮ್.
ಈ ಥರ ಒಬ್ಬರು ವ್ಯಕ್ತಿ ಮುಂದೆ ಬಂದು ತಮ್ಮ ದೇಹವನ್ನು ನಮ್ಮ ಸಂಸ್ಥೆಗೆ ದಾನ ಮಾಡಿದ್ದಾರೆ, ಇವರ ಈ ಕೆಲಸಕ್ಕೆ ನಾವು ತುಂಬ ಗೌರವದಿಂದ ಸ್ವೀಕರಿಸ್ತೀವಿ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿರ್ತೀವಿ. ಅದು ನನ್ನ ಸಿಗ್ನೇಚರ್ ಇರುತ್ತೆ, ನಮ್ಮ ಡೀನ್ ಪ್ರಿನ್ಸಿಪಲ್ ಸಿಗ್ನೇಚರ್ ಇರುತ್ತೆ. ನಮ್ಗೆ ಕಾಲೇಜ್ ಲೆಟರ್ ಹೆಡ್ ಮೇಲೆ ಒಂದು ಸರ್ಟಿಫಿಕೇಟ್ ಆಗಿ ಇಟ್ಕೊಂಡಿರ್ತೀವಿ. ನಾವು ಈ ಹಿಂದೆ ಕೇಳ್ದಂಗೆ ಹತ್ತಿರದಲ್ಲಿರೋವಂಥ ಚನ್ನಗಿರಿ ಒಂದು ಹಳ್ಳಿಯಿಂದ ಒಬ್ಬರು ಯಜಮಾನರು ಬಂದಿದ್ರು. ಅವರು ತಮ್ಮ ಮನೆಯಲ್ಲಿ ಈ ಥರ ದೇಹದಾನ ಪತ್ರನ ಫ್ರೇಮ್ ಹಾಕ್ಸಿಟ್ಟಿದ್ದನ್ನ ನೋಡಿ, ಏನಿದು ಫೋಟೋ ಇಟ್ಕೊಂಡಿದ್ದೀರಲ್ಲ, ಏನು ಫೋಟೋ ಇಲ್ಲ, ಏನೋ ಸರ್ಟಿಫಿಕೇಟ್ ಸಿಕ್ಕಿದೆ ನಿಮಗೆ ಅಂತ. ಅವ್ರು ಈ ಥರ ಇಲ್ಲ ಇಲ್ಲ ನನಗೆ ಹಿಂಗೆ ಇಚ್ಛೆ ಇತ್ತು, ನಮ್ಮ ಸಂಬಂಧಿಕರು ಸಹ ಎಲ್ಲ ಕನ್ಸೆಂಟ್ ಕೊಟ್ಟಿರೋದ್ರಿಂದ ನನ್ನ ಹೆಂಡತಿ ಆಯಿತು ಅಥವಾ ಮಕ್ಕಳಾಯಿತು ಏನೋ ಅವ್ರ ಒಪ್ಪಿಗೆ ಸೂಚಿಸೋದ್ರಿಂದ ಸುಬ್ಬಯ್ಯ ವೈದ್ಯಕೀಯ ಕಾಲೇಜಿಗೆ ನಾನು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅದನ್ನ ನೋಡಿ ಒಂದು ಸ್ವಲ್ಪ ದಿವಸಗಳಾದಮೇಲೆ ಅವ್ರ ಸ್ನೇಹಿತರೆಲ್ಲ ನಮ್ಮಲ್ಲಿ ಬಂದ್ಬಿಟ್ಟು ಸರ್ ಹಿಂಗೆ ನೋಡಿದ್ದೆ, ಅದಕ್ಕೋಸ್ಕರ ಬಗ್ಗೆ ತಿಳ್ಕೊಬೇಕು ಅಂತ ಬಂದಿದ್ರು. ಅದರಲ್ಲೂ ಒಬ್ಬರೇನೋ ಯಜಮಾನರು ಅವ್ರು ತಮ್ಮ ದೇಹವನ್ನು ದಾನ ಮಾಡಲಿಕ್ಕೆ ಇದೇ ಥರ ಪತ್ರನ ರೆಡಿ ಮಾಡಿಸ್ಬಿಟ್ಟು ಕೊಟ್ಟಿದ್ರು.
ಹ್ಮ್.
ಸೊ ಈ ರೀತಿಯಾಗಿ ಅವ್ರದ್ದು ಇಚ್ಛೆ ಅದು, ನಾನು ಅನ್ಕೊಂಡಿದ್ದೆ ದೇಹದಾನ ಮಾಡಬೇಕು ಅಂತ, ಉಪಯುಕ್ತ ಆಗಲಿ ಅಂತ, ಅದಕ್ಕಾಗಿ ನಾನು ಸರ್ಟಿಫಿಕೇಟ್ ಫ್ರೇಮ್ ಮಾಡಿಸಿ ಇಟ್ಕೊಂಡಿದ್ರಂತೆ. ಅದನ್ನ ನೋಡ್ಕೊಂಡು ಬಂದಿದ್ದು ಒಂದು ಪ್ರಸಂಗ ಕುತೂಹಲಕಾರಿ. ಇದೇ ಜಾಡ್ನಲ್ಲಿ ಸ್ವಲ್ಪ ಏನೋ ಹೇಳಬೇಕು ಅಂದರೆ, ಕೆಲವೊಬ್ಬರೆಲ್ಲ ಈ ನಟರು ಸಹ ತಮ್ಮ ದೇಹವನ್ನು ತಮ್ಮ ಮರಣಾನಂತರ ದಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿದ್ದ ಪ್ರಸಂಗಗಳು ಇದಾವೆ. ಕರ್ನಾಟಕದಲ್ಲೇ ಇರುವಂಥ ಕೆಲವೊಂದು ವೈದ್ಯಕೀಯ ವಿದ್ಯಾಲಯಗಳಿಗೆ ತಮ್ಮ ದೇಹವನ್ನು ಬರ್ಕೊಟ್ಟಿರೋದು ಪ್ರಸಂಗಗಳು ನಾವು ಓದಿರ್ತೀವಿ, ನ್ಯೂಸ್ ಪೇಪರ್ಲೆಲ್ಲ ಬಂದಿರುತ್ತೆ.
ಹ್ಮ್. ಇನ್ನು ಕೊನೆಯದಾಗಿ ಕೇಳುವ ಮುಖ್ಯ ಪ್ರಶ್ನೆ ಏನಂದ್ರೆ ಡಾಕ್ಟರ್ ರವಿಕುಮಾರ್, ದಾನಿಗಳ ದೇಹವನ್ನ ವಿದ್ಯಾಭ್ಯಾಸದ ಸಲುವಾಗಿ ಬಳಸಿದಾದ ಮೇಲೆ ಆ ದೇಹವನ್ನು ಏನು ಮಾಡಲಾಗುತ್ತೆ?
ಯೂಶಲಿ ಈ ದಾನವಾಗಿ ಸ್ವೀಕರಿಸಿದ ದೇಹವನ್ನು ನಾವು ಫಾರ್ಮಲಿನ್ ಟ್ಯಾಂಕಲ್ಲಿ ಪ್ರಿಸರ್ವ್ ಮಾಡಿಕೊಂಡು ಮುಂಬರುವ ವೈದ್ಯಕೀಯ ಅಥವಾ ದಂತ ವೈದ್ಯಕೀಯ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ ಶರೀರ ವಿಚ್ಛೇದನ ಕ್ರಿಯೆ, ಈ ಹಿಂದೆ ಹೇಳ್ದಂಗೆ ಡಿಸೆಕ್ಷನ್ ಪ್ರೊಸೀಜರ್ ಅಂತ ಏನು ಹೇಳ್ತೀವಲ್ಲ, ಅವ್ರ ಪ್ರಾಕ್ಟಿಕಲ್ಸ್ ಇರುತ್ತೆ, ಅದರಲ್ಲಿ ನಾವು ಅದನ್ನು ಬಳಸ್ಕೊಳ್ತೀವಿ. ಆ ಪ್ರೊಸೀಜರ್ನಲ್ಲಿ ಏನಾಗುತ್ತೆ, ದಾನಿಗಳ ಶರೀರವನ್ನು ಡಿಸೆಕ್ಟ್ ಮಾಡಿ ಅವ್ರ ಒಳಗಡೆ ಇರೋ ಆರ್ಗನ್ಸ್ ಅರೇಂಜ್ಮೆಂಟ್ನ ತೋರಿಸಿ ಈ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ವೈದ್ಯಕೀಯ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ ಉಪಯೋಗಿಸ್ಕೊಂಡು ಆ ಒಂದು ಅಕಾಡೆಮಿಕ್ ಇಯರ್ ಅಂತ ಏನು ಹೇಳ್ತೀವಲ್ಲ, ಆ ಅಕಾಡೆಮಿಕ್ ಇಯರ್ಗೆ ಅವ್ರದ್ದು ಇಡೀ ಶರೀರನ ನಾವು ಡಿಸೆಕ್ಷನ್ ಪ್ರೊಸೀಜರ್ನಲ್ಲಿ ಮಾಡಿಬಿಟ್ಟು ಮುಗಿಸಿ ನಂತರ ಆ ವ್ಯಕ್ತಿ ದೇಹವನ್ನು ಯೂಶಲಿ ನಾವು ಬಯೋಮೆಡಿಕಲ್ ವೇಸ್ಟ್ ಅಂತ ಏನು ಹೇಳ್ತೀವಿ, ಈ ನಮ್ಮ ಶಿವಮೊಗ್ಗದ ಭಾಗಕ್ಕೆ ಕೇಳಬೇಕು ಅಂತಂದರೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸುಶ್ರುತ ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಸಂಸ್ಥೆ ಇದೆ. ಇದು ನಮ್ಮ ಕಾಲೇಜಿಗೆ ತಮ್ಮ ವಾಹನವನ್ನೆಲ್ಲ ಕಳಿಸ್ತಾ ಇರುತ್ತೆ. ಏನೇ ಪ್ರೊಸೀಜರ್ ಇದ್ದರೂ ಯಾವುದೇ ಅಂಗಾಂಗಗಳನ್ನ ಏನಾರ ಆಪರೇಟೆಡ್ ಪ್ರೊಸೀಜರ್ಸಲ್ಲಿ ಡಿಸ್ಪೋಸ್ ಮಾಡಬೇಕಾಗಿರುತ್ತೆ. ನಮ್ಮ ಅದೇ ಲೈನ್ಸ್ನಲ್ಲಿ ನಾವು ಈ ದಾನಿಗಳ ಶರೀರವನ್ನು ವ್ಯಾಸಂಗಕ್ಕಾಗಿ ಬಳಸ್ಕೊಂಡ ನಂತರ ಯೂಶಲಿ ಒಂದು ಅಥವಾ ಎರಡು ವರ್ಷ ಅವ್ರ ಆರ್ಗನ್ಸ್ನ ನಾವು ಸ್ವಲ್ಪ ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತೀವಿ ನಮ್ಮ ಎಕ್ಸಾಮಿನೇಷನ್ ಪರ್ಪಸ್ಗೆ ಅಂತ. ನಮ್ಮ ಅನಾಟಮಿ ವಿಷಯದಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಅಂಗಾಂಗಗಳನ್ನ ಎಕ್ಸಾಮಿನೇಷನ್ ಪ್ರೊಸೀಜರ್ಗೋಸ್ಕರ ಇಟ್ಬಿಟ್ಟು ಅದನ್ನು ಡೀಟೇಲ್ಸ್ ಕೇಳ್ಕೊಂಡು ಪರೀಕ್ಷಾ ವಿಧಿಗಳಿಗಾಗಿ ಬಳಸ್ಕೊಂಡಿರ್ತೀವಿ. ಈ ಎರಡು ಮೂರು ವರ್ಷ ಆದ ನಂತರ ಅದನ್ನೇನು ಮಾಡ್ತೀವಿ, ಈ ಸುಶ್ರುತ ಬಯೋಮೆಡಿಕಲ್ ವೇಸ್ಟು ಅವ್ರುಗಳಿಗೆ ನಾವು ನೀಟಾಗಿ ಪ್ಯಾಕ್ ಮಾಡಿ ಒಂದು ವ್ಯಕ್ತಿ ಶರೀರ ಅಂಗಗಳನ್ನ ಒಂದು ಸಪ್ರೇಟ್ ಕಂಟೈನರಲ್ಲಿ ಇಟ್ಟಿರ್ತೀವಿ ನಾವು. ಎರಡು ಮೂರು ವರ್ಷ ಆದಮೇಲೆ ಸ್ವಲ್ಪ ಅದ್ರ ಚೇಂಜಸ್ ಗೊತ್ತಾಗುತ್ತೆ ನಮಗೆ, ತಡೆಯಲ್ಲ ಇದು ಅಂತ ಹೇಳ್ಬಿಟ್ಟು. ಯಾವುದೇ ಸೊಲ್ಯೂಷನ್ ಇಟ್ಟರು ಸ್ವಲ್ಪ ಚೇಂಜಸ್ ಇರ್ತಾ ಇರ್ತವೆ. ಅವಾಗ ಅದನ್ನೇನು ಮಾಡ್ತೀವಿ, ಒಂದು ಸಪ್ರೇಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಸಪ್ರೇಟ್ ಬ್ಯಾಗ್ನಲ್ಲಿ ಹಾಕಿ ಅದನ್ನು ಬಯೋಮೆಡಿಕಲ್ ವೇಸ್ಟ್ ಡಿಸ್ಪೋಸಲ್ಗೆ ಕೊಡ್ತೀವಿ. ಸುಶ್ರುತಾನವರು ನಮ್ಮ ಕಾಲೇಜಿನಿಂದ ಅದನ್ನು ತಗೊಂಡು ಅದನ್ನು ಎಫಿಷಿಯೆಂಟಾಗಿ ಹೊರಗಡೆ ಬಯೋಮೆಡಿಕಲ್ ವೇಸ್ಟ್ನ ಡಿಸ್ಪೋಸ್ ಮಾಡಿಬಿಟ್ಟು ನಾವು ಮುಗಿಸ್ಕೊಳ್ತೀವಿ ಕೆಲಸನ.
ಡಾಕ್ಟರ್ ರವಿಕುಮಾರ್ ವಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ದೇಹದಾನದ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ದೇಹದಾನ ಈ ವಿಷಯವಾಗಿ ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದ ಡಾಕ್ಟರ್ ರವಿಕುಮಾರ್ ವಿ ಅವರೊಂದಿಗೆ ನಡೆಸಿದ ಸಂದರ್ಶನದ ಮುಂದುವರಿದ ಭಾಗವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.